ಉತ್ತರ Karnataka ದ ಶಕ್ತಿದೇವತೆ ಎಂದೇ ಹೆಸರಾದ koppal ಜಿಲ್ಲೆಯ ಹುಲಿಗಿಯ ಹುಲಿಗೆಮ್ಮ ದೇವಿ ಜಾತ್ರೆಯ ಮಹಾರಥೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾದರು. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಹುಣ್ಣಿಮೆಯ ದಿನಗಳಂದು ರಾಜ್ಯದ ವಿವಿಧ ಜಿಲ್ಲೆಗಳು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ ಭಕ್ತರು ಬರುವುದು ಸಾಮಾನ್ಯ. ಆಗಲೂ ಲಕ್ಷಾಂತರ ಜನ ಇದ್ದೇ ಇರ್ತಾರೆ. ಈಗ ಅವರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿದ್ದು, ದೇವಿಯ ವಾರದ ದಿನದಂದೇ ಮಹಾರಥೋತ್ಸವ ನಡೆದ ಕಾರಣ ಭಕ್ತರ ಖುಷಿಯು ಇಮ್ಮಡಿಗೊಂಡಿತು.
ದೇವಸ್ಥಾನ ವಿಶೇಷ ಏನಂತಂದ್ರೆ, ನಾವು ಅನ್ಕೊಂಡಿದ್ದೆಲ್ಲ 100% ಆಗ್ತದೆ ಸರ್. ಯಾಕಂದ್ರೆ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ ಅಲ್ಲಿ, ಸುಮಾರು ವರ್ಷ, ಬಹಳ ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಮೊದಲು ಹೆಂಗಿತ್ತು ಅಂತಂದ್ರೆ, ಇಲ್ಲಿ ಬುಧವಾರ ನೋಡಿದ ಜನನೇ ಮತ್ತೆ ಶುಕ್ರವಾರ ನೋಡ್ಬೇಕಾಗಿತ್ತು, ಮಂಗಳವಾರ ನೋಡಿದ ಜನ ಶುಕ್ರವಾರ ನೋಡ್ಬೇಕಾಗಿತ್ತು. ಈಗ ಹಂಗಿಲ್ಲ, ಯಾವಾಗಲೂ ಜನ ಸೇರ್ತಾರೆ ಇಲ್ಲಿ, ಯಾವಾಗಲೂ ಅಂದ್ರೆ ಯಾವಾಗಲೂ ಜನ ಸೇರ್ತಾರೆ.
ರಾಜ್ಯ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿರುವ ಈ ದೇವಸ್ಥಾನದ ಹೊರಗಿನ ಆವರಣ ವಿಶಾಲವಾಗಿದೆ. ಭಕ್ತರು ವಿಶ್ರಾಂತಿಗೆ ಶೆಡ್ ಹಾಕಲಾಗಿದೆ. ಬೇರೆ ಕಡೆಯಿಂದ ಬರುವ ಭಕ್ತರಿಗೆ ಅಲ್ಲಿಯೇ ಊಟ ಉಪಚಾರದ ವ್ಯವಸ್ಥೆ ಮಾಡಲಾಗಿತ್ತು. ದೇವಸ್ಥಾನದ ಮುಂಭಾಗದಲ್ಲಿ ಹಾಕಲಾಗಿದ್ದ ದೊಡ್ಡ ರಂಗೋಲಿ, ಹೂವಿನ ಅಲಂಕಾರ, ಭಂಡಾರದ ಸಡಗರ ಭಕ್ತರ ಗಮನ ಸೆಳೀತು.
ಅಮ್ಮನ ಹತ್ರ ಏನ್ ಅಂದ್ಕೊಂಡಿದ್ದೆಲ್ಲ ಕಾರ್ಯಗಳು ಆಗ್ತವೆ. ನಾವು ಇಲ್ಲಿಂದ ಅಂದ್ಕೊಂಡ್ ಹೋದ್ಮೇಲೆ ನಮ್ಗೆ ತುಂಬಾ ಕೆಲಸ ಕಾರ್ಯಗಳು ಆಗಿದ್ದಾವ. ಹೊಲ, ಮನೆ, ನಮ್ಗೇನ್ ಬೇಕು ದುಡಿಮೆಯಲ್ಲಿ ಊಟ ತಿಂಡಿ ಎಲ್ಲಾನು ಆ ತಾಯಿ ನಮ್ಗ ಎದ್ರಲ್ಲಿನೂ ಕಮ್ಮಿ ಮಾಡಿಲ್ಲ.
ಜೋಗಮ್ಮರಾಗಿ ಹುಲಿಗಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಬಂದಿದ್ರು. ಒಂದೆಡೆ ratotsav ಸಾಗ್ತಾ ಇದ್ರೆ ಉದೋ ಉದೋ ಹುಲಿಗೆಮ್ಮ ಎನ್ನುವ ಘೋಷಣೆಗಳು ಮುಳುಗಿದ್ವು. ಕುಂಕುಮ, ಭಂಡಾರ, ಬೆತ್ತಾಸು, ಮಂಡಾಳು, ಖಾರ ಸೇರಿದಂತೆ ಹಲವು ವಸ್ತುಗಳ ಖರೀದಿಯೂ ಜೋರಾಗಿತ್ತು. ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದಲೂ ಪಾದಯಾತ್ರೆ ಮೂಲಕ ಹುಲಿಗೆಮ್ಮ ದೇವಿ ಸನ್ನಿಧಿಗೆ ಬಂದಿದ್ದು ವಿಶೇಷವಾಗಿತ್ತು. ಬೇರೆ ಸ್ಥಳಗಳಿಂದ ಬಂದವರು ಹುಲಿಗಿಯ ಸನ್ನಿಧಿಯಲ್ಲಿರುವ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಪೂಜೆ ಸಲ್ಲಿಸಿದ್ರೆ ಒಳ್ಳೆಯದಾಗತ್ತೆ ಎನ್ನುವುದು ಭಕ್ತರ ನಂಬಿಕೆ. ಹೀಗಾಗಿ ಅಲ್ಲಿಯೇ ಸ್ನಾನ ಮಾಡ್ತಾರೆ. ಜನರ ಅನುಕೂಲಕ್ಕಾಗಿ ದೇವಸ್ಥಾನದ ವತಿಯಿಂದ 22 ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ 5 ಟ್ಯಾಂಕರ್ಗಳ ವ್ಯವಸ್ಥೆ ಮಾಡಲಾಗಿತ್ತು. ನದಿಗೆ 50 ಕ್ಯೂಸೆಕ್ ನೀರು ಕೂಡ ಬಿಟ್ಟಿದ್ದು ಭಕ್ತರಿಗೆ ಸ್ವಲ್ಪ ಅನುಕೂಲವೂ ಆಯಿತು. ಇನ್ನು ಪ್ರತಿ ತಿಂಗಳು ಭಕ್ತರಿಂದಲೇ ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸುವ ಈ ದೇವಸ್ಥಾನಕ್ಕೆ ಕುಡಿಯುವ ನೀರು, ಶೌಚಾಲಯ, ಇನ್ನಷ್ಟು ನೆರಳಿನ ವ್ಯವಸ್ಥೆ ಮತ್ತು ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಕೆಲಸಗಳು ಆಗಬೇಕು ಎನ್ನುವ ಅಭಿಪ್ರಾಯಗಳು ಜನರಿಂದ ವ್ಯಕ್ತವಾದವು.